ಹ್ಮ್
ನಿನ್ನ ಪರಮ ವಿರೋಧಿ ಪಾರ್ಥ ಎನ್ನುವುದು ನಾನು ಚೆನ್ನಾಗಿ ಬಲ್ಲೆ.
ಹ
ಅವನನ್ನು ಕೊಲ್ಲುವುದೊಂದೇ ನಿನ್ನ ಮೂಲ ಉದ್ದೇಶ.
ಹ
ಇಲ್ಲಿ ಈ ಅವಕಾಶ ತಪ್ಪಿತು ಅಂತಾದ್ರೆ ಪಾರ್ಥನನ್ನ ಪುನಃ ಗೆಲ್ಲುವುದಕ್ಕೆ ಸಾಧ್ಯತೆಯೇ ಇಲ್ಲ.
ಹ್ಮ್ ಹ್ಮ್ ಏನು
ಯಾಕೆಂದ್ರೆ ಇಷ್ಟರ ಒಳಗೆ ನೀನು ಬಿಟ್ಟಂತಹ ಬಾಣಾವಳಿಗಳು ಎಷ್ಟೋ, ಏನಾದ್ರೂ ಪ್ರಯೋಜನ ಕೊಟ್ಟಿತೇನೋ, ಭವಿಷ್ಯದಲ್ಲಿ ಮುಂದೆ ಪ್ರಯೋಜನಕ್ಕೆ ಬಂದಿತ್ತು ಅನ್ನುವಂತಹ ವಿಶ್ವಾಸ ಯಾಕಿರ್ತೀವೇನು?
ಹ ಭೂಪತಿ, ನಿನ್ನನ್ನು ಸಾರಥಿಯಾಗಿ ಕೊಡು ಎಂದು ನಾನು ಸುಯೋಧನಲ್ಲಿ ಕೇಳಿದ್ದು ಅದಕ್ಕೆ.
ಹಾ
ನಿನ್ನ ಸಾರಥಿತ್ವ ಇರುವಷ್ಟು ದಿನ ಪಾಂಡವರನ್ನು ಗೆಲ್ಲುತ್ತೇನೆ ಎಂಬಂತಹ ವಿಶ್ವಾಸ ನನಗಿದೆ.
ಹಾ ಹೌದಾ?
ಆದ ಕಾರಣ ಸಾಮಾನ್ಯರ ಹಂಗು ನನಗೆ ಬೇಡ.
ಹಾ
ನೀನು ನನಗಾಗಿ ಬಂದುದಲ್ಲ ತಾನೆ.
ಹಾ
ನೀನು ನನ್ನ ಸಾರಥಿತ್ವವನ್ನು ಒಪ್ಪಿಕೊಂಡದ್ದು ಯಾರಿಗಾಗಿ ಹೇಳು?
ಸುಯೋಧನನಿಗಾಗಿ.
ಸುಯೋಧನಿಗಾಗಿ. ಈಗ ಕೇಳ್ತೇನೆ, ನನ್ನ ರಥವನ್ನು ಹೇರು, ನಾವಿಬ್ಬರೂ ಸೇರಿ ಅರ್ಜುನನ ಸದಬಡಿದು ಜಯಲಕ್ಷ್ಮಿಯನ್ನು ಸುಯೋಧನನಿಗೆ ಒಪ್ಪಿಸೋಣ.
ಹಾ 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 ಹಾ
ಏರಯ್ಯ ರಥವನ್ನು.
ಕರ್ಣ, ರಥವನ್ನ ಏರು ಎಂದಾಗ ಏರುವುದಕ್ಕೂ, ಕುದುರೆಯನ್ನು ಬೋಳೈಸು ಎಂದಾಗ ಬೋಳೈಸುವುದಕ್ಕೂ ಕೇವಲ ಬೋಳೆ ಸಾರಥಿ ಅಂತ ಭಾವಿಸಬೇಡ.
ಹ್ಮ್ ನಾನು ಹಾಗಂದವನಲ್ವಲ್ಲ.
ಮಾತ್ರಾರೇಶ್ವರ ದೊರೆಯಾಗಿರುವಂತಹ ನನ್ನಂತವನು ನಿನ್ನಂತವನ ಸಾರಥ್ಯವನ್ನು ಒಪ್ಪಿಕೊಂಡು ಬಂದ ಯಾಕಾಗಿ ಹೇಳು?
ಹ ಯಾಕೆ?
ಒಡೆಯನಾದಂತಹ ಸುಯೋಧನಿಗೋಸ್ಕರವಾಗಿ.
ಹ್ಮ್
ಬದುಕಿನುದ್ದಕ್ಕೂ ಅವನ ಆತ್ಮೀಯ ಮಿತ್ರನಾಗಿ ಅವನ ಔದಾರ್ಯದಲ್ಲಿಯೇ ಬೆಳೆದಂತಹ ನಿನ್ನ ಪಾಲಿಗೆ ಈ ದಿವಸ ಸುಯೋಧನನ ಜಯ ಬೇಕಾದದ್ದಲ್ಲ, ನಿನ್ನ ಪ್ರತಿಷ್ಠೆ ನಿನಗೆ ಮುಖ್ಯ ಆಗಿ ಹೋಯಿತು.
ಹ್ಮ್ ಹ್ಮ್ ಯಾರು ಹೇಳಿ?
ಏನೋ ಬಾಣವನ್ನ ತೊಡು ಎಂದಾಕ್ಷಣ ನೀನು ತೊಡಲಿಲ್ಲ, ನೀನು ರಥವನ್ನ ಏರು ಎಂದಾಕ್ಷಣ ಏರಬೇಕಾದಂತಹ ಅಗತ್ಯ ನನ್ನ ಪಾಲಿಗೆ ಉಂಟೇನೋ?
ಹ್ಮ್ ಹ್ಮ್ ಯಾಕಿಲ್ಲ?
ಸಾಕಿದಂತಹ ಪ್ರಾಣಿಗಾದರೂ ಒಡೆಯನ ಋಣವನ್ನು ತೀರಿಸಬೇಕೆನ್ನುವಂತಹ ಕೃತಜ್ಞತೆ ಇರ್ತದೆ.
ಹಾ
ಅಂತ ಒಂದು ಭಾವನೆಯು ನಿನ್ನ ಪಾಲಿಗೆ ಇಲ್ಲದೆ ಹೋಯ್ತಲ್ಲ.
ಹಾ ಹ್ಮ್
ಏನು ಮಾಡೋಣ? ನಿನ್ನನ್ನ ಬೈದು ಪ್ರಯೋಜನ ಏನು?
ಹ್ಮ್
ಸುಯೋಧನ ನಿಮ್ಮಂತವರನ್ನ ನಂಬಿ ಕೆಟ್ಟ, ಭೀಷ್ಮಾಚಾರ್ಯರಿಂದ ಯಶಸ್ಸು ಸಿಕ್ಕೀತು ಎನ್ನುವ ಹಾಗೆ ಭಾವಿಸಿದ.
ಹ್ಮ್ ಹಾ
ದಿನವೊಂದಕ್ಕೆ ಹತ್ತು ಸಾವಿರ ಮುಖ ತಲೆಯನ್ನು ಕಡಿಯುತ್ತೇನೆ ಎನ್ನುವಂತಹ ಭೀಷ್ಮರು ಪಾಂಡವರ ಇವರಲ್ಲಿ ಒಬ್ಬರ ತಲೆಯನ್ನು ಕಡಿಯುತ್ತೇನೆ ಅಂತ ಹೇಳಲಿಲ್ಲ.
ಹ್ಮ್ ಹ್ಮ್
ನಪುಂಸಕ ಎದುರಿಗೆ ಬಂದಾಗ ಶರಶೈಯಲ್ಲಿ ಹೊರಗಿದರು.
ಹ್ಮ್
ದ್ರೋಣಾಚಾರ್ಯರು ಮಗನೆಂಬ ನೆವದಲ್ಲಿ ತನುವನ್ನ ಬಿಸುಟ್ಟಿದ್ರು.
ಹ್ಮ್ ಏನು
ನೀನು ತನ್ನ ಪ್ರತಿಷ್ಠೆಗೋಸ್ಕರವಾಗಿ ತನ್ನ ಹಠವನ್ನ ಸಾಧಿಸುವುದಕ್ಕಾಗಿ ಸುಯೋಧನನ್ನ ಕೊರಳು ಕೊಯ್ದು ಬಿಟ್ಟೆ.
ಇಲ್ಲವಯ್ಯ.
ನೀವು ಮಾಡಿದ್ದು ಹೇಗಾಯ್ತು ಗೊತ್ತುಂಟ?
ಹೇಗೆ?
ಭೀಷ್ಮಾಚಾರ್ಯರು ಬಂದು ಸುಯೋಧನನ ಆಳೆತ್ತರದ ಹೊಂಡವನ್ನು ತೆಗೆದರು. ಗುರು ದ್ರೋಣರು ಬಂದು ಅವನನ್ನು ಜೀವಂತವಾಗಿ ಹೊಂಡಕ್ಕೆ ದೂಡಿದರು. ಪ್ರಾಣ ಸ್ನೇಹಿತ ಆತ್ಮೀಯ ಸಖ ನೀನು ಬಂದು ಮಣ್ಮುಚ್ಚಿ ಜೀವಂತ ಸಮಾಧಿ ಮಾಡಿಬಿಟ್ಟೆ ಸುಯೋಧನನನ್ನ.
ಹ್ಮ್ ಎತ್ತುವುದಕ್ಕೆ ಬಂದವನು ನೀನಿದ್ದೀಯಲ್ಲ.
ಹೌದು.
ಅನ್ನ ತಿಂದ ಗುರುತಿಗೆ ಪ್ರಾಣಿಯಾದರೂ ಬಾಲವಲ್ಲಾಡಿಸ್ತದೆ.
ಹಾ,
ನೀನು ನನಗಾಗಿ ಅಲ್ಲ, ಸುಯೋಧನನಿಗಾಗಿ ಏರಯ್ಯ.
ಸುಯೋಧನನಿಗಾಗಿ ನಾನು ಸಹಾಯವನ್ನು ಸಲ್ಲಿಸುವುದಿದ್ರೆ ನಿನ್ನಂತ ಹಠಮಾರಿಯ ಕುಲಹೀನನ ಸಾರಥ್ಯವನ್ನು ಮಾಡಿ ಸಹಾಯ ಸಲ್ಲಿಸಬೇಕಾದಂತ ಅಗತ್ಯ ನನ್ನ ಪಾಲಿಗೆ ಇಲ್ಲ.
ಹಾ
ವಾತ ಪಿತ್ತ ಕಫ ಸೇರಿದ್ರೆ ಸಂಧಿವಾತ ಕಾಯಿಲೆಯಂತೆ.
ಹಾ
ನೀವು ಮೂವರು ಸುಯೋಧನನಿಗೆ ಸಂಧಿವಾತ ಕಾಯಿಲೆಯನ್ನು ಹಿಡಿಸಿಬಿಟ್ರಿ.
ಹಾ ಏನು?
ಕರ್ಣ, ಇದೋ ನೋಡು, ನೀನು ಬರುವಾಗ ಹೇಗೆ ನಿನ್ನ ಆದರ್ಶವನ್ನ ಹಠವನ್ನ ಬೆಳೆಸುವುದಕ್ಕೆ ಮುಂದಾಗಿ ಹೊರಟಿಯೋ ಹಾಗೆ ನನ್ನ ಆದರ್ಶವನ್ನ ಉಳಿಸಿಕೊಂಡೇ ಈ ಕ್ಷೇತ್ರಕ್ಕೆ ಪಾದಾರ್ಪಣವನ್ನು ಮಾಡಿದವನು ನಾನು.
ಹ್ಮ್ ಹ್ಮ್ ಹಾ
ನೀನೇ ಪ್ರತ್ಯಕ್ಷವಾಗಿ ಕೇಳಿದ್ದೀಯ, ಎಲ್ಲಿಯವರೆಗೆ ಕರ್ಣ ಸಾರಥಿಯಾದಂತ ನನ್ನ ಮಾತನ್ನು ಕೇಳ್ತಾನೋ ಅಲ್ಲಿಯವರೆಗೆ ಮಾತ್ರ ಸಾರಥ್ಯವನ್ನು ಕೈಗೊಳ್ಳುತ್ತೇನೆ ಎನ್ನುವ ಹಾಗೆ ಹೇಳಿದವನು ನಾನು.
ಏನು? ಹಾ ನನ್ನ ವಿಜ್ಞಾಪನ ನಿನ್ನಲ್ಲಿ
ನಿನ್ನ ವಿಜ್ಞಾಪನೆ ಇಲ್ಲಿ ನಡೀಲಿಕ್ಕಿಲ್ಲ. ಹೇಗೆ?
ಯಾಕೆ?
ಬಾಣವನ್ನು ತೊಡು ಅಂತ ಹೇಳಿದಾಗ ನೀನು ತೊಟ್ಟಿಯ?
ಇಲ್ಲ.
ಆ ಹಾಗಿದ್ರೆ ನಿನ್ನ ಮಾತನ್ನು ಪೂರೈಸಬೇಕಾದಂತಾಗತ್ತೆ. ನನ್ನ ಪಾಲಿಗೆ ಏನುಂಟು?
ಈಗ ನೀನೇನು ಹೇಳೋದು?
ಒಡೆಯ ಸುಯೋಧನ ಋಣ ತೀರಿಸುವರಿದ್ರೆ ಯೋಧನಾಗಿ ಬಂದು ಹೋರಾಟ ಮಾಡ್ತೇನೆ ಹೊರತು ನಿನ್ನಂತವರ ಸಾರಥ್ಯವನ್ನು ಮಾಡಿ ಅಲ್ಲ.
ಹಾ
ಕೈಯಲ್ಲಿ
ನನಗರ್ಥವಾಯಿತು, ನೀನು ಕಾಯೋದು ಅಧಿಕಾರ ಸಿಕ್ಕುವುದಕ್ಕಂತ. ನಾನೇನು ಹೆದರುತ್ತೇನೆಂದು ಭಾವಿಸಬೇಡ. ನಿನ್ನಂತವನ ಸಾರಥಿತ್ವ ಇಲ್ಲದಿದ್ರು ರಣಾಂಕದಲ್ಲಿ ಸುಯೋಧನಿಗಾಗಿ ಪ್ರಾಣಾರ್ಪಣ ಮಾಡುವುದಕ್ಕೆ ಸಿದ್ಧ ಆಗ್ತೇನೆ. ನಿನಗೆ ಸಾರಥಿತ್ವವನ್ನು ಮಾಡುವುದಕ್ಕೆ ಮನಸ್ಸಿಲ್ಲ ಇದ್ರೆ ನಡಿ.
ನೀನು ಹೇಳಿ ಹೋಗಬೇಕಾದುದಿಲ್ಲ. ಕೈಯಲ್ಲಿರುವಂತಹ ಚಮ್ಮಟಿ ಹೊರಟು ಹೋಗ್ತಾ ಇದ್ದೇನೆ.
ಇವ ಕಾದದ್ದು ಇದನ್ನೇ. ಇವನ ಬಗ್ಗೆ ಮಾತನಾಡಿ ಏನು ಪ್ರಯೋಜನ? ಆದರೆ ವೈರಿ ಅರ್ಜುನ ಎದುರಿನಲ್ಲಿ ಬುಸುಗುಟ್ಟುತ್ತಾ ಇದ್ದಾನೆ. ಅವನನ್ನು ನಾನು ವಿರೋಧಿಸಲೇಬೇಕು. ಸಾರಥಿ ಇಲ್ಲದ್ರೆ ಏನಾಯಿತು? ಸಾರಥಿತ್ವವನ್ನು ನಾನು ಬಲ್ಲವನಾಗಿದ್ದೇನೆ. ನನ್ನ ರಥವನ್ನು ನಾನೇ ನಡೆಸುತ್ತಾ ಅರ್ಜುನನೊಡನೆ ಹೋರಾಡುವುದಕ್ಕೆ ಸಿದ್ಧನಾಗ್ತೇನೆ.
ಏನ ಮಾಡುವುದಿನ್ನು ಏನ ಮಾಡುವುದಿನ್ನು ದೈವ ವಿಹೀನನಲ್ಲ ನೃಪತಿ,
ದೈವ
ದೈವ ವಿಹೀನನಲ್ಲ ನೃಪತಿ, ಏನ ಮಾಡಲಿ? ರಣದ ಅಭಿಮಾನಿ ದೇವತೆ ಮುಳಿದಳು, ರಣದ ಅಭಿಮಾನಿ ದೇವತೆ ಮುಳಿದಳಿಂದಿಗೆನುತ ಚಿಂತಿಸಿದ. ಏನ ಮಾಡಲಿ ಏನ ಮಾಡಲಿ, ಏ ಏ
ಏನು ಮಾಡಿಯೂ ಪುರುಷಾರ್ಥವಿಲ್ಲದಾಗಿ ಹೋಯಿತಲ್ಲ. ಶಲ್ಯನ ಸಾರಥಿತ್ವ ಇದ್ದೆ ಅರ್ಜುನನನ್ನು ಗೆದ್ದೇನೆ ಎಂಬಂತಹ ಆತ್ಮವಿಶ್ವಾಸ ನನಗಿತ್ತು. ಆತನೇ ಬಿಟ್ಟು ಹೋದ. ಆತ್ಮದಲ್ಲಿ ಧೈರ್ಯವನ್ನು ತಂದುಕೊಂಡು ನಾನೇ ಸಾರಥಿಯಾಗಿ ಇವನೊಡನೆ ಹೋರಾಡುವುದಕ್ಕೆ ಹೋದರೆ ಅರ್ಜುನನ ಬಾಣಗಳು ಪುಂಖಾನು ಪುಂಖವಾಗಿ ನನ್ನ ಹೃದಯವನ್ನೇ ಭೇದಿಸುವುದಕ್ಕೆ ಮುಂದಾದವು. ರಥದಲ್ಲಿ ಕುಸಿದೆ, ರಥದಲ್ಲಿ ಕುಸಿದೆ. ಯಾರನ್ನು ದೂರಿ ಏನು ಪ್ರಯೋಜನ? ದೈವದ ಬಲ ಇಲ್ಲ ಎಂದಾದರೆ ಜಯ ಸಂಪಾದನೆಯಾಗುವುದಕ್ಕೆ ಸಾಧ್ಯವೇ? ಜಯದ ಅಭಿಮಾನಿ ದೇವತೆ ಪಾಂಡವರ ವಶವಾಗಿ ಹೋದಳು, ಕೌರವನಿಗೆ ಮುರಿದಳು ಮುರಿದಳು. ಆದರೂ ಈಗ ನೋಡಿದರೆ ರಥ ಈ ಕೆಸರಿನಲ್ಲಿ ಊತು ಹೋಗಿದೆ, ಕುದುರೆಗಳು ನೊರೆ ಕಾರುತ್ತಿವೆ. ಎಳೆಯುವುದಕ್ಕೆ ಅಸಾಧ್ಯವಾಗಿ ತೊಳಲಾಡುವಂತಹ ಈ ಅಶ್ವಗಳನ್ನು ಕಂಡರೆ ನನ್ನ ಹೃದಯವೇ ಕತ್ತರಿಸಿದಂತಾಗುತ್ತದೆ. ಆದರೆ ಹೋರಾಡುವ ಹುಮ್ಮನಸ್ಸಿದೆ. ರಥ, ರಥವನ್ನು ಎತ್ತಲೇಬೇಕು. ಈ ರಥದಿಂದ ಕೆಳಗಿಳಿಯುತ್ತೇನೆ.
ಭಾನುಸುತ ರಥವಿಳಿದು ಕುಂತಿ ಸೋನುವಿನ ಮೊಗ ನೋಡಿ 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 ಎಲಪಾರ್ಥ ನೀ ಕೇಳು ಒಲಿದೆಲ್ಲ ಮಾತ ಪಾದ. ಎಲ್ಲ ಪಾರ್ಥ ನೀ ಕೇಳು ಒಲಿದೆನ್ನ ಮಾತ ಛಲದಂಗನ ಹೇದು ನಕುಲ ಧರ್ಮ ಜಾತ ನೆಲದಲ್ಲಿ ಹೂಳಿ ದುಮ್ಮಳಿದಿದು ರಥವು ನೆಲದಲ್ಲಿ ಹೂಳಿ ದುಮ್ಮಳಿದಿದು ರಥವು ಕಲಗದಾನುವರಿಗ ಅಲದದು ಮತವು ಕಲಗದಾನುವರಿಗ ಅಲದದು ಮತವು ನೀಗೆವೋ.
ಪಾರ್ಥ, ಪೃಥಾದೇವಿಗೆ ನೀವೈದು ಮಂದಿ ಮಕ್ಕಳು.
ಹ ಹ್ಮ್
ಆದರೆ ಪಾರ್ಥನಂದ ಪ್ರಪಂಚದಲ್ಲಿ ನಗಳತೆಯನ್ನು ಪಡೆದವನು ನೀನಲ್ಲದೆ ಮತ್ತೆ ಯಾರು ಹೇಳು?
ಹ ಹ್ಮ್ ಹ್ಮ್
ಧರ್ಮಾನುಜಾತನಾಗಿ ಸಕಲ ಧರ್ಮಶಾಸ್ತ್ರಗಳನ್ನು ತಿಳಿದಂತಹ ನೀನು ಯುದ್ಧದ ಕ್ರಮವನ್ನೂ ತಿಳಿದಂಥ ಅವಿವೇಕಿ ಅಲ್ಲವಲ್ಲ.
ಹ್ಮ್ ಅಲ್ಲ.
ನೋಡಿದೆಯಾ ನನ್ನ ಸ್ಥಿತಿ?
ಏನು?
ನಾನೇ ಸಾರಥ್ಯಾಗಿಂದಲೇ ಯುದ್ಧಕ್ಕೆ ಮುಂದಾದಾಗ ನಿನ್ನ ಬಾಣ ಪ್ರಯೋಗದಿಂದ ನನ್ನ ರಥ ಈ ಕೆಸರಿನಲ್ಲಿ ಹೂತು ಹೋಗಿದೆ.
ಹ್ಮ್ ಹ ಹ್ಮ್
ರಥವಿಲ್ಲದೆ ಯುದ್ಧ ಮಾಡುವುದಕ್ಕೆ ಸಾಧ್ಯವೇ ಯೋಚಿಸು.
ಇಲ್ಲ.
ಆದ ಕಾರಣ ಧರ್ಮವನ್ನು ತಿಳಿದಂತಹ ನೀನು ಅರೆಗಳಿಗೆ ಸಮಯ ಕೊಟ್ಟರೆ ಯುದ್ಧ ಮಾಡುವಂತಹ ಉಲ್ಲಾಸ ನನಗಿದೆ.
ಹ್ಮ್ ಹ್ಮ್ ಹ ಓಹೋ.
ಆದರೆ ರಥವನ್ನು ಎತ್ತಬೇಕು.
ಹ್ಮ್ ಹ್ಮ್
ಈ ರಥವನ್ನು ಎತ್ತಿ ನಿನ್ನೊಡನೆ ಹೋರಾಟಕ್ಕೆ ಬರುವಷ್ಟು ಸಮಯದ ಅವಕಾಶ ಕೊಡುವೆಯಾ ಅರ್ಜುನ?
ಹ್ಮ್ ಕರ್ಣ.
ಆಸಮ ನುಡಿ ಗುಡಿ ಗೋಧನ ಜಯ ವಸುದೇಯ ಚಾಪವ ಬಳಿಕ ರಾಧೇಯ ನಸು ತಿರುಗಿ ಬಾಗಿ ಮಂಡಿಯ ನೂರಿ ಗಾಲಿಯಂ ಪಿಡಿದೆಳೆವುತಿರೇ. ಎದೆ ಮರುಳೆ ಗಾಡಿವೆ,
ಏನು
ಎದೆ ಮರುಳೆ ಗಾಡಿವಿ, ವೈರಿಗಳಿಗ ಬತ್ತು ಸವದಿಸಿದಾಗಲೇ ಕೊಲ್ಲಲು ಬೇಕೆಂಬುದು ಅರಸುಗಳ ಹಸನಾದ ನೀತಿ. ವೈರಿಗಳಿಗ ಪತ್ತೆ ಸಗಿದಾಗಲೇ ಕೊಲಲು ಬೇಕೆಂಬುದು ಅರಸುಗಳ ಹಸನಾದ ನೀತಿ. ತೊಡು ತೊಡು ದಿವ್ಯ ಮಾರ್ಗಣವ.
ನೋಡು ಅರ್ಜುನ, ಏನು ನಿನ್ನ ವ್ಯವಹಾರ?
ಸ್ವಾಮಿ, ಏನು ಸ್ವಾಮಿ?
ಅಸಹಾಯಕ ಸ್ಥಿತಿಯನ್ನ ಕಂಡು ಮನ ಮರುಗಿ ಗಾಂಡೀವನ್ನ ಕೆಳಕ್ಕಿಳುಹಿದ್ದೀಯ.
ಹ್ಮ್ ಹ ಹ
ನಿನಗೆ ಗೊತ್ತೇ ಇಲ್ಲ,
ಯಾವುದರ ಬಗ್ಗೆ ಹೇಳ್ತಾ ಇದ್ದಿ?
ವೈರಿಗಳಿಗೆ ಆಪತ್ತೆಸಗಿದಾಗಲೇ ಕೊಲ್ಲುವುದು ನೃಪನೀತಿ.
ಎಸಗಿದಾಗಲೇ ಓಹೋ.
ನೆನಪಿಸಿಕೋ, ಅರೆಕ್ಷಣವೂ ವಿಳಂಬ ಮಾಡಬೇಡ.
ಹ್ಮ್ ಹ್ಮ್ ಆ
ಇದೇ ಸರಿಯಾದಂತಹ ಸಂದರ್ಭ.
ಹ್ಮ್
ರಥವನ್ನ ಎಬ್ಬಿಸಿ ಆತ ಹೋರಾಟಕ್ಕೆ ನಿಂತ ಅಂತಾದ್ರೆ ಸುಲಭದಲ್ಲಿ ಆತನನ್ನ ಗೆಲ್ಲುವುದಕ್ಕೆ ಸಾಧ್ಯ ಇಲ್ಲ.
ಹ ಹ ಹ.
ಬಿಡು ಪ್ರಯೋಗ.